ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಎಲ್ಲರಿಗೆ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ. ಖಂಡಿತ ದೇವರ ವಾಕ್ಯವನ್ನು ಕೇಳುವಾಗ ದೇವರ ಆತ್ಮ ನಿಮಗೆ ಸಹಾಯ ಮಾಡ್ತಾನೆ, ಹೀಗೆ ನಡೆಯಬೇಕೆಂದು ನಿಮಗೆ ವಾಕ್ಯದ ಮುಖಾಂತರ ಬಲಪಡಿಸ್ತಾ ಇದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಇವತ್ತು ಕೂಡ ಪ್ರಿಯರೇ, ನಾವು ಪ್ರಾರ್ಥನೆ ಮಾಡಿ ವಾಕ್ಯ ಭಾಗಕ್ಕೆ ಹೋಗುವ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ. ಕರ್ತನೆ, ನಿನ್ನ ಮಕ್ಕಳು ವಾಕ್ಯವನ್ನು ಕೇಳ್ತಾ ಇದ್ದಾರೆ ಸ್ವಾಮಿ. ವಾಕ್ಯ ಕೇಳುಗ ಇವರಿಗೆ ಪರಿಶುದ್ಧ ಆತ್ಮನೇ ಸಹಾಯ ಮಾಡು. ಈ ವಾಕ್ಯ ಕರ್ತನೆ ಕೇಳಿ 100ರಷ್ಟು ಇವರು ಫಲ ಕೊಡಬೇಕು. ನಿನ್ನ ಪರಿಶುದ್ಧ ಆತ್ಮನ ಮುದ್ರೆ ಹೊಡೆಯಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ಅದರ ಪ್ರಕಾರ ನಡೆಯಲಿಕ್ಕೆ ಸಹಾಯ ಮಾಡಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಪರಿಶುದ್ಧಾತ್ಮ ನನಗೆ ಕೂಡ ನಿನ್ನ ಸಹಾಯ ಬೇಕು. ನಿನ್ನ ಬಾಯಾಗಿ ನೀನು ಮಾತಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಪ್ರಕಟಣೆ ನನಗೆ ಬೇಕು ಕರ್ತನೆ, ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಇಲ್ಲಿ ದೇವರ ವಾಕ್ಯ ಇವತ್ತು ನಾವು ಧ್ಯಾನಿಸಲಿಕ್ಕೆ ಹೋಗುವ. ಇಬ್ರಿಯ 3:14 ನಾವು ಧ್ಯಾನಿಸುವ. ಮೊದಲಿ ಇರುವ ಭರವಸವನ್ನು, ಮೊದಲಿಂದ ಇರುವ ನಿಮಗೆ ಭರವಸವನ್ನು ಅಂತ್ಯದವರೆಗೂ ದೃಢವಾಗಿ ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದಿರಲ್ಲ ಹೇಳ್ತಾನೆ. ಯಾರಿಗೆ ಬರೆಯುತ್ತದೆ ಇದು? ದೇವರ ಮಕ್ಕಳಿಗೆ. ದೇವರ ಮಕ್ಕಳಿಗೆ ಈ ವಾಕ್ಯ. ನೀವು ಭರವಸದಿಂದ ನಡೀತಾ ಇದ್ದೀರಿ, ನೀವು ನಂಬಿಕೆಯಿಂದ ನಡೀತಾ ಇದ್ದೀರಿ, ನಂಬಿಕೆಯಿಂದ ಜೀವಿಸ್ತಾ ಇದ್ದೀರಿ. ಯೇಸುಗೆ ಸ್ವೀಕಾರ ಮಾಡಿದ ನಂತರ ನೀವು ಆ ರೀತಿ ಜೀವಿಸ್ತಾ ಇದ್ದೀರಿ. ಅದಕ್ಕೆ ಬರೀತಾ ಇದ್ದೇನೆ, ಮೊದಲಿಂದಿರುವ ಭರವಸವನ್ನು ಅಂತ್ಯದವರೆಗೆ, ಕೊನೇ ತನಕ ನೀವು ನಂಬಿಕೆ ಕಾಪಾಡಬೇಕು. ನಂಬಿಕೆಯಲ್ಲಿ ಬಿದ್ದು ಹೋಗಬಾರ್ದು, ಚಂಚಲ ಆಗಬಾರ್ದು, ಸುಳ್ಳು ಬೋಧನೆಗೆ ಕಿವಿ ಕೊಟ್ಟು ಚಂಚಲ ಆಗಬಾರ್ದು. ನೀವು ಮೊದಲು ನಂಬಿಕೆಯಲ್ಲಿ ಯೇಸುಗೆ ಸ್ವೀಕಾರ ಮಾಡಿದಿರಿ, ದಡವಾಗಿ ನಿಲ್ಲಬೇಕು. ನೀವು ದಡವಾಗಿ ನಿಂತರೆ ಏನಾಗ್ತದೆ ನೋಡಿ, ಅಂತ್ಯದವರೆಗೆ ದಡವಾಗಿ ಹಿಡಿದುಕೊಳ್ಳಿರಿ.
ಹಿಡಿದುಕೊಳ್ಳುವ ಪಕ್ಷಕ್ಕೆ ಕ್ರಿಸ್ತನಲ್ಲಿ ಪಾಲುಗಾರರಾಗಿದ್ದೀರಲ್ಲ, ಕ್ರಿಸ್ತನಲ್ಲಿ ನೀವು ಪಾಲುಗಾರರಾಗಿದ್ದೀರಿ, ನೀವು ಕ್ರಿಸ್ತನ ಜೊತೆ ಕೆಲಸದವರಾಗಿದ್ದೀರಿ. ಕ್ರಿಸ್ತನಲ್ಲಿ ಇದ್ದು ನೀವು ಈ ಲೋಕದಲ್ಲಿ ಇದ್ದೂ ದೇವರ ಕಾರ್ಯವನ್ನು ಮಾಡಿ ನಂಬಿಕೆಯಿಂದ ಮುಂದೆ ಹೋಗುವರಾಗಿದ್ದೀರಿ ನೀವು. ಅದಕ್ಕೋಸ್ಕರ ನಾವು ಹೇಗೆ ನಂಬಿಕೆಯಿಂದ ಜೀವಿಸಬೇಕು? ನಾವು ಕ್ರಿಸ್ತನ ವಾಕ್ಯವನ್ನು ಕೇಳಿದರೆ ನಿಮಗೆ ಗೊತ್ತಾಗ್ತದೆ. ಮತ್ತಾಯನ ಶುಭ ಸಂದೇಶ, ಮಾರ್ಕನ ಶುಭ ಸಂದೇಶ, ಲೂಕನ ಶುಭ ಸಂದೇಶ ಮತ್ತು ಯೋಹಾನ ಶುಭ ಸಂದೇಶ ನೀವು ಓದಿ ಕ್ರಿಸ್ತನ ಜೀವಿತ ಹೇಗಿತ್ತು, ಹೇಗೆ ಕ್ರಿಸ್ತನು ನಡ್ಕೊಂಡು ಹೋದ, ಆಗ ನಿಮಗೆ ನಂಬಿಕೆ ಹೆಚ್ಚಾಗ್ತದೆ, ಒಳಗಿಂದ ನಂಬಿಕೆ ಹೆಚ್ಚಾಗ್ತದೆ. ಮತ್ತು ಸತ್ಯವೇದ ನೀವು ಓದಬೇಕು, ಲೆಟರ್ಸ್ ಓದಬೇಕು. ಓದಿದ್ರೆ ಇನ್ನೂ ನಂಬಿಕೆ ಹೆಚ್ಚಾಗ್ತದೆ ನಿಮಗೆ. ನಂಬಿಕೆ ನಿಮಗೆ ಒಳಗಿಂದ ಹೆಚ್ಚಾಗುವಾಗ ನಿಮಗೆ ನಿಮ್ಮ ಕ್ರಿಸ್ತಿಯ ಜೀವಿತ ಏನಾಗ್ತದೆ, ಒಂದು ಸಂತೋಷ ಭರಿತ ಜೀವಿತ ನಡೀಲಿಕ್ಕೆ ಆಗ್ತದೆ. ಯಾವ ಹೋರಾಟ ಬಂದರೂ, ಯಾವ ಸಮಸ್ಯೆ ಬಂದರೂ, ಯಾವ ಚಿಂತೆ ಬಂದರೂ, ಯಾವ ಎತೆ ಬಂದರೂ ನಿಮಗೆ ಎದುರಿಸಲಿಕ್ಕೆ ಆಗ್ತದೆ. ಇಲ್ಲದರೆ ಎದುರಿಸಲಿಕ್ಕೆ ಆಗುವುದಿಲ್ಲ. ಏಕೆ? ದೇವರು ನಿಮ್ಮನ್ನು ಪ್ರೀತಿ ಮಾಡ್ತಾನೆ, ದೇವರ ಕೃಪೆ ಉಂಟು. ಏಕೆ ದೇವರ ಕೃಪೆ ಲೋಕದಲ್ಲಿ ಈಗ ಯಾತಕಸರ ಕೃಪೆ? ಮಾನವನು ಮನ ಪರಿವರ್ತನೆ ಆಗಿ ಮಾನಸಾಂತರಾಗಿ ಪಶ್ಚಾತ್ತಾಪಕ್ಕೆ ರಕ್ಷಣೆ ಹೊಂದಬೇಕೆಂದು ಅದಕ್ಕೋಸ್ಕರ ದೇವರ ಕೃಪೆ ಉಂಟು. ಈಗ ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಬೇಕೆಂದು. ಏಕೆ? ಯಾರು ನಾಶವಾಗೋದು ದೇವರ ಚಿತ್ತ ಅಲ್ಲ, ಒಬ್ಬರು ಕೂಡ ನಾಶವಾಗೋದು ದೇವರ ಚಿತ್ತ ಅಲ್ಲ, ಎಲ್ಲರೂ ರಕ್ಷಣೆ ಹೊಂದಬೇಕು ಅಂತ ದೇವರ ಚಿತ್ತ. ದೇವರ ವಾಕ್ಯ ಏನುತ್ತದೆ? ಮೋಶೆ ಹೋಗಿ ಕೇಳುವಾಗ, ನೀನು ಯಾರಾಗಿದೆ ದೇವರಿಗೆ ಹೇಳುವಾಗ, ನಾನು ಅಬ್ರಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ಹೇಳ್ತಾನೆ. ಯಾಕೆ ಹಾಗೆ ರೀತಿ ಹೇಳ್ತಾನೆ? ಯಾಕೆ ದೇವರು ಅಬ್ರಾಮನ ಹೆಸರು ತೆಗೆದ? ನೀನು ಯಾರಾಗಿದ್ದೀಯ ಅಂತ ಕೇಳುವಾಗ, ನಾನು ಅಬ್ರಾಮನ ದೇವರು, ನಾನು ಇಸಾಕನ ದೇವರು, ನಾನು ಯಾಕೋಬನ ದೇವರು. ಯಾಕೆ ಅವರ ಹೆಸರು ದೇವರು ತಗೊಂಡ? ಏಕೆಂದರೆ ಇವರು ನಂಬಿಕೆಯಿಂದ ಜೀವಿಸಿದವರು. ದೇವರು ಏನು ಹೇಳ್ತಾನೆ ಅದು ಕೇಳಿದವರು ಅವರು. ಇಲ್ಲಿ ಹೋಗು ಅಲ್ಲಿ ಹೋಗಿದ್ದಾರೆ, ಆಚೆ ಕಡೆ ಹೋಗು ಆಚೆ ಕಡೆ ಹೋಗಿದ್ದಾರೆ, ಮುಂದೆ ಹೋಗು ಮುಂದೆ ಹೋಗಿದ್ದಾರೆ. ನಂಬಿಕೆ, ದೇವರ ಸ್ವರಕ್ಕೆ ಕಿವಿ ಕೊಟ್ಟು ಅದರ ಪ್ರಕಾರ ನಡೆದವರು ನಂಬಿಕೆಯಿಂದ.
ಅದಕ್ಕೋಸ್ಕರ ಅಬ್ರಾಮನ ದೇವರು, ಈಸಾಕನ ದೇವರು, ಯಾಕೋಬನ ದೇವರು ನಾನಾಗಿದ್ದೇನೆ ಹೇಳ್ತಾನೆ ದೇವರು. ದೇವರ ಹೆಸರು ಹೇಳ್ತಾನೆ, ಗುರುತು ಕೊಡ್ತಾ ಇದ್ದಾನೆ. ಅದಕ್ಕೋಸ್ಕರ ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್. ನಂಬಿಕೆಯಿಂದ ನೀವು ಮುಂದೆ ಹೋಗಬೇಕು. ಪುನಃ ಇಲ್ಲಿ ಮುಂದೆ ಓದುವ ನಾವು, ನೀವು ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿ ಕೊಟ್ಟರೆ, ರೈಟ್ ನಾವು, ನಿಮ್ಮ ಹಿರಿಯರು ದೇವರ ಕೋಪವನ್ನು ಎಬ್ಬಿಸಿದ ಸ್ಥಳದಲ್ಲಿ ಮಾಡಿದಂತೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ. ಎಷ್ಟೋ ಕಡೆಯಲ್ಲಿ ಬರೆಯುತ್ತಾ ಇದ್ದಾನೆ, ನಿಮ್ಮ ಹೃದಯ ಕಠಿಣ ಮಾಡಿಕೊಳ್ಳಬೇಡಿರಿ, ನಿಮ್ಮ ಹೃದಯ ಕಠಿಣ ಮಾಡಿಕೊಳ್ಳಬೇಡಿರಿ. ನಿಮ್ಮ ಹಿರಿಯರು, ಐಗುಪ್ತದಿಂದ ಬಂದ ಹಿರಿಯರು ಅರಣ್ಯದಲ್ಲಿ ಪಾಪ ಮಾಡಿ ಹೃದಯವನ್ನು ಕಠಿಣ ಮಾಡಿಕೊಂಡರು, ನಾಶವಾದರು. ನೀವು ಆ ರೀತಿ ಇರಬಾರ್ದು. ದೇವರ ಶಬ್ದಕ್ಕೆ ಇವತ್ತು ಕಿವಿ ಕೊಟ್ಟರೆ, ಏಕೆ ದೇವರ ಶಬ್ದ ಬೇಕು ನಿಮಗೆ? ಇವನ್ ವಿಶ್ವಾಸಿಗೂ ಕೂಡ, ಇವನು ದೇವರ ಮಕ್ಕಳಿಗೆ ಕೂಡ ದೇವರ ಶಬ್ದ ಬೇಕು, ದೇವರ ವಾಕ್ಯ ಬೇಕು ಅವರಿಗೆ. ದಿವಾಸಲು ನೀವು ದೇವರ ವಾಕ್ಯವನ್ನು ಕೇಳಬೇಕು. ದಿವಾಸ ದೇವರ ವಾಕ್ಯವನ್ನು ಕೇಳಿ ನೀವು ಒಳಗೆ ತಗೊಳ್ಬೇಕು, ನೀವು ಬಲ ಹೊಂದಬೇಕು. ನೀವು ನೋಡಿ, ಒಂದು ವಾರ ನೀವು ದೇವರ ವಾಕ್ಯವನ್ನು ಕೇಳದಿರಿ, ಒಂದು ವಾರ ನೀವು ಸಭೆಗೆ ಹೋಗದೇ ಇರಿ, ನಿಮ್ಗೆ ಹೇಗಾಗ್ತದೆ ನೋಡಿ. ಆಲಸ್ಯ ಬರ್ತದೆ, ಏನು ಬೇಡ ಅಂದ ಆಗ್ತದೆ, ನಿರಾಶೆ ಬರ್ತದೆ, ನಿಮ್ಮ ಜೀವಿತ ಒಂದು ಒಣ ನೆಲದಾಗೆ ಆಗ್ತದೆ. ಈ ರೀತಿ ಆಗ್ತದೆ ಒಬ್ಬ ವಿಶ್ವಾಸಿಯ. ಅದಕ್ಕೆ ಸಹ ಏನು ಬೇಕು? ದಿವಸ ನೀವು ವಾಕ್ಯ ಕೇಳಬೇಕು, ದಿವಸ ನೀವು ದೇವರ ಸನ್ನಿಧಿಗೆ ಬರಬೇಕು, ಪ್ರಾರ್ಥನೆ ಮಾಡಬೇಕು. ದಿವಸರು ದೇವರ ಮಕ್ಕಳು ಒಟ್ಟಿಗೆ ನೀವು ಸೇರಿಬೇಕು. ಆತ್ಮಿಕ ಸಭೆಯಲ್ಲಿ ಇಚ್ಚೋಡಾಗಿರಬೇಕು ನೀವು. ಮತ್ತು ದೇವರ ಸ್ವರ, ಸರಿಯಾದ ಸ್ವರ ನೀವು ಕೇಳಬೇಕು. ನಂಬಿಕೆ ಎಂದರೆ ಏನು? ನಂಬಿಕೆ ಎಂದರೆ ನೋಡಿ ಮಾತಾಡುವುದು. ಯೇಸು ಕ್ರಿಸ್ತನ 11ನೇ ಅಧ್ಯಾಯದಲ್ಲಿ ಮಾರ್ಕನ ಶುಭ ಸಂದೇಶ, ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ. ಒಂದು ದಿವಸ ಶಿಷ್ಯರೊಟ್ಟಿಗೆ ಯೇಸು ಹೋಗ್ತಾ ಇದ್ದಾನೆ. ಹೋಗುವಾಗ ಅಲ್ಲಿ ಒಂದು ಮರ ಇತ್ತು, ಅಂಜೂರದ ಮರ ಇತ್ತು. ಆ ಅಂಜೂರದ ಮರ ಇತ್ತೆಂದು ಯೇಸು ಅಂಜೂರದ ಮರದ ಹತ್ತಿರ ಹೋಗ್ತಾನೆ. ಏನಾದರೂ ಫಲ ಸಿಗ್ತದ ತಿನ್ನಲಿಕ್ಕೆ, ಅಂಜೂರದ ಫಲ, ಅಂಜೂರ ಸಿಗ್ತದೆ ನೋಡಿದ. ಅಲ್ಲಿ ಹೋಗಿ ನೋಡುವಾಗ ಅದರಲ್ಲಿ ಏನಿತ್ತು? ಎಲೆ ಇತ್ತು, ಫಲ ಇರಲಿಲ್ಲ. ಎಲೆ ಮಾತ್ರ, ಫಲ ಇರಲಿಲ್ಲ. ಯೇಸು ಏನು ಹೇಳಿದ ಮರಕ್ಕೆ? ಇನ್ನು ಮುಂದೆ ಈ ನಿನ್ನ ಮರದ ಹಣ್ಣು ಯಾರೂ ತಿನ್ನಬಾರದು. ಅದೇ ದೇವರ ವಾಕ್ಯ ಹೇಳ್ತಾ ಅದೇ ಕ್ಷಣದಲ್ಲಿ ಅದು ಒಣಗಿ ಹೋಯಿತಂತೆ.
ಒಣಗಿ ಹೋಯಿತು ಮರ. ಏಕೆ? ಯೇಸು ನಂಬಿಕೆಯಿಂದ ಮಾತಾಡಿದ. ಸತ್ಯವೇದದಲ್ಲಿ ರೆಕಾರ್ಡ್ ಆಗಿದೆ ಅದು. ಮರ ಒಣಗಿ ಹೋಯಿತು, ಬೇರು ಸಮೇತ ಒಣಗಿ ಹೋಯಿತು. ಯೇಸು ಏನು ನಂಬಿಕೆಯಿಂದ ಮಾತಾಡಿದ್ದು. ಯೇಸು ಏನು ಹೇಳ್ತಾನೆ? ಫಲ ಕೊಡದ ಮರವನ್ನು ಕಡಿದು ಹಾಕುತ್ತಾರೆ ಎಂದು ದೇವರ ವಾಕ್ಯ ಹೇಳ್ತದೆ. ಫಲ ಕೊಡದ ಮರ. ಮರ ಯಾರಿಗೆ ಸೂಚನೆ ಆಗ್ತದೆ ಪ್ರಿಯರೇ? ಮರ ಎಂದರೆ ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯನು, ಒಬ್ಬ ದೇವರ ಮಗನು. ಮರ ಎಂದರೆ ಅವನು ಫಲ ಕೊಡಬೇಕಂತೆ. ಫಲ ಕೊಡದ ಮರ ಕಡಿದು ಹಾಕ್ತಾನೆ ದೇವರ ವಾಕ್ಯ ಹೇಳ್ತದೆ. ನೀವು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನ್ನು ಸ್ವೀಕಾರ ಮಾಡಿದೆ, ಖಂಡಿತ ಸ್ವೀಕಾರ ಮಾಡುವಾಗ ನಿಮ್ಮ ಎಲ್ಲ ಪಾಪ, ತಾತ ತಾತದಿಂದ ಬಂದ ಪಾಪ, ಎಲ್ಲ ಶಾಪವು ಅಲ್ಲಿ ಕ್ಷಮಿಸಲ್ಪಟ್ಟಿತು. ಏಕೆಂದರೆ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಏನು ಮಾಡಿದ್ದು? ಎಲ್ಲ ಮಾನವ ಕುಲದ ಪಾಪ ಆತನ ಮೇಲೆ ತಗೊಂಡಿದ್ದಾನೆ, ಎಲ್ಲ ಶಾಪ ಆತನ ಮೇಲೆ ತಗೊಂಡಿದ್ದಾನೆ. ಆತನು ಶಿಲುಬೆಗೆ ಜಡಿದಿದ್ದಾನೆ, ತಾನೇ ಯಜ್ಞ ಆಗಿದ್ದಾನೆ, ತಾನೇ ಸ್ವತಃ ಯಜ್ಞ ಆಗಿದ್ದಾನೆ, ಯಜ್ಞವಾಗಿ ಅರ್ಪಿಸಿದಾತನು ಶಿಲುಬೆಯಲ್ಲಿ. ಏಕೆ ಯಜ್ಞವಾದನು? ಪಾಪ ಪರಿಹಾರಕ್ಕೋಸ್ಕರ, ಇಡೀ ಲೋಕದ ಪಾಪ ಪರಿಹಾರ, ಇಡೀ ಲೋಕದ ಮಾನವನ ಪಾಪ ಪರಿಹಾರಗೋಸ್ಕರ, ಶಾಪ ಪರಿಹಾರಗೋಸ್ಕರ ಆತನು ತನ್ನ ರಕ್ತವನ್ನು ಕೊಟ್ಟಿದ್ದಾನೆ. ದೇವರು ಸ್ವತಃ ತನ್ನ ರಕ್ತವನ್ನು ಕೊಟ್ಟಿದ್ದಾನೆ. ಏಕೆ? ಮಾನವನಿಗೆ ಪಾಪದಲ್ಲಿ ಬಿಡುಗಡೆ ಮಾಡಲಿಕ್ಕೆ. ಪಾಪದಲ್ಲಿ ಬಿಡುಗಡೆ ಆಗಬೇಕಾದರೆ ಯೇಸು ಕ್ರಿಸ್ತನ ರಕ್ತ ಬೇಕು. ಬೇರೆ ಯಾವ ರೀತಿಯಲ್ಲಿ ಮನುಷ್ಯನು ಯಜ್ಞ ಮಾಡಿದರೆ ಪಾಪ ಪರಿಹಾರ ಆಗುವುದಿಲ್ಲ. ಹಳೆಯ ಒಡಂಬಡಿಕೆಯಲ್ಲಿ ಪಾಪ ಪರಿಹಾರ ಆಗಬೇಕಾದರೆ ಕರು ಕಡಿಯುತ್ತಿದ್ದರು ಮತ್ತು ಕುರಿ ಕಡಿಯುತ್ತಿದ್ದರು, ಯಜ್ಞ ಮಾಡುತ್ತಿದ್ದರು ದೇವರಿಗೆ. ದೇವರ ವಾಕ್ಯ ಹೇಳ್ತದೆ, ಆ ಯಜ್ಞದಿಂದ ಪಾಪ ಪರಿಹಾರ ಆಗ್ತಿರಲಿಲ್ಲ, ಆದರೆ ಪಾಪ ಮುಚ್ಚಲ್ಪಡ್ತಿತ್ತು, ಒಂದು ಸಮಾಧಾನ ಆಗ್ತಿತ್ತು ಅವರಿಗೆ ಅಷ್ಟೇ, ಬೇರೆ ಏನಾಗ್ತಿರ್ಲಿಲ್ಲ ಅವರಿಗೆ. ನಿಯಮ ಇತ್ತು, ನಿಯಮ ಪಾಲಿಸಬೇಕಿತ್ತು ಅವರು. 10 ಕಟ್ಟಳೆ ಇತ್ತು, ಅವರು ಪಾಲಿಸಬೇಕಿತ್ತು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಆ ರೀತಿ ಅಲ್ಲ. ಯೇಸು ಯಜ್ಞವಾಗಿದ್ದಾನೆ ಶಿಲುಬೆಯಲ್ಲಿ ನಿಮಗೋಸ್ಕರ, ಎಲ್ಲರಿ ಸಹ ಲೋಕದ ಮಾನವನಿಗೋಸ್ಕರ ಆತನು ಯಜ್ಞವಾಗಿ ಅರ್ಪಿಸಿಕೊಟ್ಟಿದ್ದಾನೆ, ರಕ್ತ ಸುರಿಸಿದ್ದಾನೆ. ಏಕೆ? ಯಾವ ಮಾನವನು ಕೂಡ ಎಲ್ಲ ಮಾನವ ಜಾತಿಯ ಎಲ್ಲ ಆತನು ಆ ಪಾಪ ತನ್ನ ಮೇಲೆ ತಗೊಂಡಿದ್ದಾನೆ. ಒಂದೇ ಸರಿ ಯಜ್ಞವನ್ನು ಅರ್ಪಿಸಿದ್ದಾನೆ. ದೇವರು ಮೆಚ್ಚಿದ್ದಾನೆ, ತಂದೆಯಾದ ದೇವರು ಮೆಚ್ಚಿದ್ದಾನೆ. ಆ ಯಜ್ಞವು ಮೆಚ್ಚಿ ಇನ್ನು ಪದೇ ಪದೇ ಯಜ್ಞ ಮಾಡುವ ಅಗತ್ಯ ಇಲ್ಲ ಎಂದು. ಅದಕ್ಕೋಸ್ಕರ 10ನೇ ವಾಕ್ಯ ನೀವು ಓದಿದರೆ ನಿಮ್ಗೆ ಗೊತ್ತಾಗ್ತದೆ, ಯಜ್ಞದ ವಿಷಯದಲ್ಲಿ ಅಲ್ಲಿ ಬರೆಯಲ್ಪಟ್ಟಿದೆ. ಪದೇ ಪದೇ ಯಜ್ಞ ಮಾಡುವ ಅಗತ್ಯ ಇಲ್ಲ, ಬಲಿ ಕೊಡುವ ಅಗತ್ಯ ಇಲ್ಲ. ಒಂದೇ ಬಲಿಯಿಂದ, ಯಜ್ಞ ಎಂಬ ಬಲಿಯಿಂದ ದೇವರು ಮೆಚ್ಚಿದ್ದಾನೆ. ಏಕೆ? ಮಾನವನ ಎಲ್ಲ ಪಾಪ ಶಾಪ ಆತನು ತಗೊಂಡಿದ್ದಾನೆ. ಯಾವಾಗ ನಾವು ಈ ಸುವಾರ್ತೆಯನ್ನು ಕೇಳಿ, ಓ ನಮಗೋಸ್ಕರ ಇಷ್ಟು ದೊಡ್ಡ ತ್ಯಾಗ ಯೇಸು ಕ್ರಿಸ್ತನು ಮಾಡಿದ್ದಾನೆ, ಇಷ್ಟು ದೊಡ್ಡ ತ್ಯಾಗ ಅದು. ನಮ್ಮಂಥ ಒಂದು ಪಾಪದಲ್ಲಿ ಜೀವಿಸುವರಿಗೆ, ದೇವರ ವಿರುದ್ಧವಾಗಿ ಮಾನವನು ಜೀವಿಸ್ತಾ ಇದ್ದ, ನಾವು ಜೀವಿಸ್ತಾ ಇದ್ದೆ ಆ ರೀತಿ ಅಂಥವರಿಗೆ ದೇವರು ಕ್ಷಮೆಯನ್ನು ಸಿದ್ಧ ಮಾಡಿಟ್ಟಿದ್ದಾನೆ. ಕ್ಷಮೆ ಸಿದ್ಧ ಮಾಡಿಟ್ಟು, ಅರ್ಥ ಮಾಡಿಕೊಳ್ಳಿ, ಕ್ಷಮೆ ಯೇಸು ಕ್ರಿಸ್ತನ ಮುಖಾಂತರ ಮಾತ್ರ ಒಬ್ಬ ವ್ಯಕ್ತಿಗೆ ಕ್ಷಮೆ ಸಿಗುತ್ತದೆ. ಆ ಕ್ಷಮೆ ಸಿದ್ಧ ಮಾಡಿಟ್ಟಿದ್ದಾನೆ. ಒಬ್ಬನ ಪಾಪ ಪರಿಹಾರ ಆಗದಿದ್ದರೆ, ಅವನ ಕ್ಷಮಿಸಲ್ಪಡದಿದ್ದರೆ ಅವನು ಪರಲೋಕಕ್ಕೆ ಹೋಗಿ ಸೇರುವುದಿಲ್ಲ ಎಂದು ದೇವರ ವಾಕ್ಯ ಹೇಳ್ತದೆ. ಒಬ್ಬ ವ್ಯಕ್ತಿ ಪರಲೋಕಕ್ಕೆ ಹೋಗಬೇಕಾದರೆ ಅವನ ಪಾಪ ಕ್ಷಮಿಸಲ್ಪಡಬೇಕು. ಪಾಪ ಕ್ಷಮಿಸಲ್ಪಡೆದು ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಪಾಪ ಕ್ಷಮಿಸಲ್ಪಡ್ತದೆ. ಅದಕ್ಕೋಸ್ಕರ ಮಾನವನಿಗೆ ಮುಕ್ತಿ ಸಿಗಬೇಕಾದರೆ ಅವನ ಪಾಪ ಕ್ಷಮಿಸಲ್ಪಡಬೇಕು. ಅದಕ್ಕೋಸ್ಕರ ಯೇಸು ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ನಮ್ಮ ಪ್ರಾಣ ಬೇಡ ಅಂದು. ನಾವು ಯಜ್ಞ, ನಮ್ಮ ಶರೀರ ಯಜ್ಞ ಮಾಡಿದರೆ ಅದು ಯಜ್ಞ ಆಗುವುದಿಲ್ಲ. ಏಕೆ? ನಮ್ಮೊಳಗಿದ್ದ ರಕ್ತ ಅದು ಅಶುದ್ಧ ರಕ್ತವಾಗಿದೆ, ಪಾಪದ ರಕ್ತವಾಗಿದೆ ಅದು. ಅದಕ್ಕೋಸ್ಕರ ಯೇಸು ಕ್ರಿಸ್ತನು ಯಜ್ಞವಾಗಿದ್ದಾನೆ. ಅಬ್ರಹಾಮನು ತನ್ನ ಮಗನಿಗೆ ಯಜ್ಞ ಮಾಡಲಿಕ್ಕೆ ಕೊಂಡೋಗುವಾಗ ದೇವರು ಹೇಳಿದನು, ಅಬ್ರಹಾಮನಿಗೆ ಹೇಳಿದನು, ಅಬ್ರಹಾಮನೇ ನಿನ್ನ ಮಗನನ್ನು ಮೋರೆ ಬೆಟ್ಟಕ್ಕೆ ತಂದು ಯಜ್ಞ ಮಾಡು ನನಗೆ ಹೇಳಿದನು. ಅಬ್ರಹಾಮನು ದೇವರ ಶಬ್ದಕ್ಕೆ ಕಿವಿ ಕೊಟ್ಟಿದ್ದನು, ನಂಬಿದನು. ಏಕೆ? ಅಬ್ರಹಾಮನು ದೇವರ ಭಯಭಕ್ತಿಯಿಂದ ನಡೆಯುವ ವ್ಯಕ್ತಿಯಾಗಿದ್ದನು. ಅಬ್ರಹಾಮನಿಗೆ ಗೊತ್ತಾಯಿತು, ಇವತ್ತು ನನ್ನ ಮಗನಿಗೆ ಯಜ್ಞ ಮಾಡಿದರೆ ಬೇರೆ ಕೂಡ ದೇವರು ಮಗ ಕೊಡಲಿಕ್ಕೆ ಸಾಧ್ಯ ಉಂಟು ನನಗೆ ಎಂದು ಆತನ ನಂಬಿಕೆಯಿಂದ ಮಗನನ್ನು ಕೊಂಡೋದನ್ನು ಮೋರೆ ಬೆಟ್ಟಕ್ಕೆ. ಯಜ್ಞ ವೇದಿಕೆಯನ್ನು ಕಟ್ಟಿದನು ಆತನು. ಮಗನನ್ನು ಕೈಕಾಲು ಕಟ್ಟಿ ಆ ಯಜ್ಞದ ಮೇಲಿಟ್ಟನು. ಇಟ್ಟು ಅವನು ಆ ಕತ್ತಿಯನ್ನು ಬೀಸುವಾಗ ದೇವರು ಹೇಳಿದನು, ಬೇಡ, ಅಂದರೆ ಏಕೆ ಬೇಡ? ಈ ನೀನು ನಂಬಿಕೆ, ಅವನ ನಂಬಿಕೆ ಅಪಾರವಾಗಿದೆ ಮತ್ತು ದೇವರ ಭಯ ಅವನಿಗಿತ್ತು. ದೇವರು ಅವನಿಗೆ ಪರೀಕ್ಷೆ ಮಾಡಿದ. ಆ ಪರೀಕ್ಷೆಯಲ್ಲಿ ಆತನು ಪಾಸಾದ. ಏಕೆ? ಒಂದು ವೇಳೆ ಅಬ್ರಹಾಮನ ಮಗನ ಅಲ್ಲಿ ಯಜ್ಞವಾದರೆ ಲೋಕದ ಪಾಪ ಪರಿಹಾರ ಆಗ್ತದ? ಇಡೀ ಜಗತ್ತಿನ ಪಾಪ ಪರಿಹಾರ ಆಗ್ತದರಲ್ಲಿ ಅವನು ಕೂಡ ಪಾಪದಲ್ಲಿ ಹುಟ್ಟಿದ್ದಾನೆ. ವಾಗ್ದಾನದ ಮಗನು, ಆದರೆ ಪಾಪದಲ್ಲಿ ಹುಟ್ಟಿದ್ದಾನೆ. ಅವನ ರಕ್ತದಲ್ಲಿ ಪಾಪ ಪರಿಹಾರ, ಇತರರ ಪಾಪ ಪರಿಹಾರ ಆಗುವುದಿಲ್ಲ. ಅದಕ್ಕೋಸ್ಕರ ಅಬ್ರಹಾಮನ ಮಗ ಇಸಾಕನ ರಕ್ತದಿಂದ ಪಾಪ ಪರಿಹಾರ ಆಗುವುದಿಲ್ಲ ಅಲ್ಲಿ ತೋರಿಸಿಕೊಟ್ಟಿದ್ದಾನೆ. ಯಾವ ರಕ್ತದಿಂದ? ಮನುಷ್ಯನಾಗಿ ಬಂದ ದೇವರು ಮನುಷ್ಯನಾಗಿ ಬಂದ ಯೇಸು ಕ್ರಿಸ್ತನ ರಕ್ತದಿಂದ ಮಾತ್ರ ಪಾಪ ಪರಿಹಾರ ಉಂಟು. ದೇವರೊಂದು ಮಾನವನಿಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಏನು ಅವಕಾಶ ಮಾಡಿಕೊಟ್ಟಿದ್ದಾನೆ? ಒಂದು ಪರಲೋಕಕ್ಕೆ ಹೋಗುವ ಒಂದು ಏಣಿ ಇಟ್ಟಿದ್ದಾನೆ. ನಿನ್ನ ಕ್ರಿಸ್ತ ಯೇಸುನ ಮುಖಾಂತರ ಪಾಪ ಪರಿಹಾರ ಆಗಿ ನೀನು ದೇವರ ಹತ್ರ ಹೋಗಬಹುದೆಂದು. ಯೇಸು ಏನು ಹೇಳ್ತಾನೆ? ನಾನೇ ಮಾರ್ಗವಾಗಿದ್ದೇನೆ. ಯಾವ ಮಾರ್ಗ? ಪರಲೋಕಕ್ಕೆ ಹೋಗುವ ಯೇಸು ಮಾರ್ಗವಾಗಿದ್ದಾನೆ. ನಾನೇ ಸತ್ಯವಾಗಿದ್ದೇನೆ, ಆತನು ಮಾತ್ರ ಸತ್ಯವಾಗಿದ್ದಾನೆ. ನಾನೇ ಜೀವವಾಗಿದ್ದೇನೆ ಅಂತಾನೆ. ಆತನೇ ಜೀವವಾಗಿದ್ದಾನೆ. ಪರಲೋಕಕ್ಕೆ ಹೋಗುವ ಜೀವ ಆತನಾಗಿದ್ದಾನೆ ಯೇಸು. ಆತನ ಮುಖಾಂತರನೇ ಒಬ್ಬ ವ್ಯಕ್ತಿ ಪರಲೋಕ ಹೋಗಲಿಕ್ಕೆ ಸಾಧ್ಯ ಉಂಟು, ಹೋಗುತ್ತಾನೆ. ಸತ್ಯವೇದ ಕ್ಲಿಯರ್ ಹೇಳ್ತದೆ, ಯಾವ ಇದಿಲ್ಲ, ಡೌಟ್ ಇಲ್ಲ, ಹೋಗುತ್ತಾನೆ ಎಂದು ಕ್ಲಿಯರ್ ಆಗಿ ಹೇಳ್ತದೆ. ಅದರ ಆತನು ಮೂರನೇ ದಿವಸದಲ್ಲಿ ಜೀವಂತವಾಗಿದ್ದಾನೆ. ಆತನು ಈಗ ಜೀವಿಸ್ತಾ ಇದ್ದಾನೆ. ಯೇಸುನ ಮರಣವು ಈ ಭೂಮಿಯು ತನ್ನಲ್ಲಿ ವಶದಲ್ಲಿ ಇಡಲಿಕ್ಕೆ ಆಗಲಿಲ್ಲ. ಏಕೆ? ಭೂಮಿ ಯೇಸುನ ನಾಮದಲ್ಲಿ ಆದದ್ದು. ಅದಕ್ಕೆ ಸರ್ ನೋಡಿ, ಒಂದು ದಿವಸ ಯೇಸು ಕ್ರಿಸ್ತನು ಸಮುದ್ರದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಏಕೆ? ಸಮುದ್ರ ಕೂಡ ಅಧೀನ ಆಗಬೇಕು ಯೇಸುಗೆ. ಸಮುದ್ರ ಅಧೀನ, ನೀರು ಕೂಡ ಅಧೀನ ಆಗಬೇಕು ಯೇಸುಗೆ. ಯೇಸು ಸಮುದ್ರದಲ್ಲಿ ನಡೆಕೊಂಡು ಹೋಗುವಾಗ ಆತನು ಮುಳುಗಲಿಲ್ಲ. ಏಕೆ? ಆ ಸಮುದ್ರ ಯೇಸುಗೆ ಅಧೀನ ಆಯಿತು. ನಾವು ನೋಡ್ತಾ ಇದ್ದೇವೆ, ಇಡೀ ಜಗತ್ತಲ್ಲಿ ಎಲ್ಲವೂ ಅಧೀನ ಆಗ್ತದೆ. ಸೂರ್ಯನು ಅಧೀನ ಆಗ್ತಾನೆ, ಚಂದ್ರನು ಅಧೀನ ಆಗ್ತಾನೆ, ನಕ್ಷತ್ರ ಅಧೀನ ಆಗ್ತಾರೆ, ಗುಡ್ಡ ಬೆಟ್ಟಗಳು ಅಧೀನ ಆಗ್ತಾರೆ, ಸಮುದ್ರ ಅಧೀನ ಆಗ್ತದೆ, ಬಿರುಗಾಳಿ ಅಧೀನ ಆಗ್ತದೆ ಯೇಸುಗೆ. ಆದರೆ ಮನುಷ್ಯನು ಮಾತ್ರ ಅಧೀನನಾಗುಣಕ್ಕೆ ಕೇಳುವುದಿಲ್ಲ. ಮನುಷ್ಯನಿಗೆ ದೇವರ ಸ್ವರೂಪವಾಗಿ ಸೃಷ್ಟಿ ಮಾಡ್ತಾನೆ ದೇವರು. ಆದರೆ ಇವತ್ತು ಮಾನವನು ದೇವರಿಗೆ ಅಧೀನವಾಗಲಿಕ್ಕೆ ಸಿದ್ಧ ಇಲ್ಲ. ಏಕೆ? ಅಪನಂಬಿಕೆ.
ಏಕೆ ಈ ಲೋಕದ ಪಾಪ ಮನುಷ್ಯನು ಮಾತ್ರ ಅಪನಂಬಿಕೆಯಲ್ಲಿದ್ದಾನೆ, ಅಧೀನನಾಗಲಿಕ್ಕೆ ಸಿದ್ಧ ಇಲ್ಲ. ಯೇಸು ಕ್ರಿಸ್ತನು ಯಾರಗೋಸ್ಕರ ಸತ್ತಿದ್ದಾನೆ? ಈ ಲೋಕದ ಸೃಷ್ಟಿಗೋಸ್ಕರ ಸತ್ತಿದ್ದಾನೆ ಆತನು ಅಲ್ಲ, ಮಾನವನಿಗೋಸ್ಕರ ಆತನು ತನ್ನ ಪ್ರಾಣ ಕೊಟ್ಟಿದ್ದಾನೆ. ಏಕೆ ಮಾನವನಿಗೋಸ್ಕರ? ಮಾನವನಿಗೆ ಮಾತ್ರ ಆತನು ತನ್ನ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ್ದಾನೆ. ಮಾನವನೊಳಗೆ ಮಾತ್ರ ಆತನ ಆತ್ಮ ಉಂಟು, ಪ್ರಾಣಿ ಪಕ್ಷಿಯ ಒಳಗಿಲ್ಲ. ಅದಕ್ಕೋಸ್ಕರ ಮಾನವನಿಗೋಸ್ಕರ ಆತನು ಪ್ರಾಣ ಕೊಟ್ಟಿದ್ದಾನೆ. ಏಕೆ ಮಾನವನು ಯಾವಾಗ ದೇವರ ಚಿತ್ತಕ್ಕೆ ವಿರುದ್ಧ ಹೋದ, ದೇವರು ತಿನ್ನಬಾರದೆಂದು ಫಲ ತಿಂದ, ದೇವರಿಂದ ಪ್ರತ್ಯೇಕವಾದಾತನು. ದೇವರಿಂದ ಈಗ ನೀವು ಇಷ್ಟು ಜಗತ್ತಲ್ಲಿ ಮಾನವ ನೋಡ್ತೀರಿ, ಆ ದೇವರಿಂದ ಪ್ರತ್ಯೇಕ ಇದ್ದಾನೆ. ಜೀವ ಸ್ವರೂಪನಾದ ದೇವರಿಂದ ಪ್ರತ್ಯೇಕ ಇದ್ದಾನೆ ಮಾನವನು. ಆ ಪ್ರತ್ಯೇಕ ಇದ್ದ ಮಾನವನಿಗೆ ಒಂದು ಮಾಡಬೇಕೀಗ, ದೇವರ ಹತ್ರ ಒಂದಾಗಬೇಕು. ಯೇಸು ಹೇಳ್ತಾನೆ, ನಾನು ಮತ್ತು ತಂದೆ ಒಂದಾಗಿದ್ದೇವೆ. ನಾವು ಒಂದಾಗಿದ್ದ ಪ್ರಕಾರ ನೀವು ಕೂಡ ಒಂದಾಗಬೇಕು. 17ನೇ ಅಧ್ಯಾಯದಲ್ಲಿ ಹೇಳ್ತಾನೆ, ಒಂದಾಗಬೇಕು, ದೇವರ ಹತ್ರ ಒಂದಾಗಿ ರಾಜ್ಯ ಆಗಬೇಕು ನಾವು. ಯೇಸು ಕ್ರಿಸ್ತನು ಬಂದದ್ದು ದೇವರ ಹತ್ರ ರಾಜಿ ಮಾಡಲಿಕ್ಕೆ ಮಾನವನಿಗೆ. ಏಕೆ ಮಾನವನು ದೇವರಿಂದ ದೂರ ಇದ್ದಾನೆ. ಅದಕ್ಕೆ ಹೇಳ್ತಾನೆ, ಎಲೇ ಹೊರೆ ಹೊತ್ತುವರಿ, ಎಲೇ ಕಷ್ಟಪಡುವರಿ, ನೀವು ನನ್ನ ಹತ್ತಿರ ಬನ್ನಿರಿ, ನಿಮ್ಮ ಹೊರೆ ನನಗೆ ಕೊಡಿರಿ. ಏಕೆ ಹೇಳ್ತಾನೆ? ಯಾವ ಹೊರೆ? ಯೇಸು ಏಕೆ ಈ ರೀತಿ ಮಾತಾಡಿದ? ಯಾವ ಹೊರೆಯ ವಿಷಯದಲ್ಲಿ ಮಾತಾಡ್ತಾನೆ? ಒಬ್ಬ ವ್ಯಕ್ತಿಗೆ ನೋಡಿ, ಎಲೇ ಪಾಪಿಯೇ ನನ್ನ ಒಟ್ಟಿಗೆ ನನ್ನ ಹತ್ತಿರ ಬಾ ಅಂತ ಕೇಳ್ತಾನ ವ್ಯಕ್ತಿ? ಕೇಳ್ತಾನ? ಯೇಸು ಏನು ಜ್ಞಾನ ಉಪಯೋಗ ಮಾಡಿದ? ಎಲೇ ಹೊರೆ ಹೊತ್ತುವರೆ ಅಂದರೆ ಪಾಪದಲ್ಲಿ ನಡೆಯುವವರೇ, ಪಾಪದಲ್ಲಿ ಮುಳುಗಿದ್ದವರೇ, ನನ್ನ ಹತ್ತಿರ ಬನ್ನಿ ಎಂದೇ ಅದರ ಅರ್ಥ. ಪಾಪ ಮಾಡಿ ಮಾಡಿ ಪಾಪದಲ್ಲಿ ಜೀವಿಸುವವರೇ, ನನ್ನ ಹತ್ತಿರ ಬನ್ನಿ, ನಿಮ್ಮ ಹೊರೆ ಆ ಪಾಪದ ಗಂಟು ನನಗೆ ಕೊಡಿರಿ ಅಂತ ಹೇಳ್ತಾನೆ ಯೇಸು. ಅದಕ್ಕೋಸ್ಕರ ಎಲೆ ಹೊರೆ ಹೊತ್ತುವರೇ, ಕಷ್ಟಪಡುವರೇ, ಪಾಪ ಮಾಡಿ ಕಷ್ಟಪಡ್ತಾ ಇದ್ದೀರಿ, ರೋಗದಲ್ಲಿ ಇದ್ದೀರಿ, ಸಮಸ್ಯೆಯಲ್ಲಿ ಇದ್ದೀರಿ, ಬಡತನದಲ್ಲಿ ಇದ್ದೀರಿ, ನನ್ನಲ್ಲಿ ಬನ್ನಿರಿ ಎಂದು ಯೇಸು ಕರೆಯುತ್ತಾ ಇದ್ದ. ನಿಮ್ಮ ಆ ಕಷ್ಟ ನನಗೆ ಕೊಡಿರಿ ಹೇಳ್ತಾನೆ. ಹೊರೆ ಹೊತ್ತುವರಿ, ಕಷ್ಟಪಡುವರಿ, ನನ್ನಲ್ಲಿ ಬನ್ನಿರಿ ಎಂದು ಯೇಸು ಕರೀತಾ ಇದ್ದನು. ಅದರ ಅರ್ಥ ಪಾಪ ಮಾಡಿ ಪಾಪ ಮಾಡಿ ಪಾಪದಲ್ಲಿ ಜೀವಿಸಿ ಆ ಹೊರೆ ಹೊತ್ತಾ ಇದ್ದರೆ, ಕಷ್ಟ, ಸಮಸ್ಯೆ, ರೋಗ, ಆ ಸಮಸ್ಯೆ, ಆ ಭಯ, ಈ ಭಯದಲ್ಲಿ ಇದ್ದೇವರಿ, ನನ್ನ ಹತ್ತಿರ ಬನ್ನಿರಿ ಎಂದು ಯೇಸು ಹೇಳ್ತಾನೆ. ಯೇಸು ಸತ್ಯವೇದದಲ್ಲಿ ಎಷ್ಟು ಸರಿ ಹೇಳ್ತಾನೆ, ಭಯ ಪಡಬೇಡಿರಿ, ಚಂಚಲ ಆಗಬೇಡಿರಿ, ನಾನೇ ಆಗಿದ್ದೇನೆ, ನನ್ನನ್ನು ಹಿಂಬಾಲಿಸಿರಿ ಹೇಳ್ತಾನೆ ಯೇಸು. ಶಿಷ್ಯರಿಗೆ ನನ್ನನ್ನು ಹಿಂಬಾಲಿಸಿರಿ. ಇವತ್ತು ನಾವು ಯಾರಿಗೆ ಹಿಂಬಾಲಿಸಬೇಕು? ಯೇಸುನ ವಾಕ್ಯವನ್ನು ಹಿಂಬಾಲಿಸಬೇಕು. ನಾವು ಯೇಸುನ ವಾಕ್ಯವನ್ನು ಹಿಂಬಾಲಿಸಿ ಯೇಸುನ ಹಿಂದೆ ನಾವು ನಡೆಯಬೇಕು. ಎಲ್ಲೇ ಕಷ್ಟಪಡುವವರೇ, ಹೊರೆ ಹೊತ್ತು ನನ್ನಲ್ಲಿ ಬರೀ ಹೇಳ್ತಾನೆ ಆತನು. ಯೇಸು ಹೇಳ್ತಾನೆ, ಯಾರಿಗಾದರೂ ನನ್ನ ಹಿಂದೆ ಬರಲಿಕ್ಕೆ ಮನಸ್ಸಿದ್ದರೆ, ಯಾರಿಗಾದರೂ ತನ್ನನ್ನು ನಿರಾಕರಿಸಿ, ಏನು ನಿರಾಕರಿಸಬೇಕು? ತನ್ನಲ್ಲಿ ಇದ್ದ ಎಲ್ಲ ಕೆಟ್ಟತನ, ಅಹಂಕಾರ, ಹೊಟ್ಟೆಕಿಚ್ಚು, ಮತ್ಸರ, ಭೇದ ಭಾವ, ನಾನು ಎಂಬು ಹೇಳುವುದು, ಹಣದಾಸೆ, ಲೋಕದಾಸೆ, ಶರೀರದಾಸೆ ಎಲ್ಲ ತ್ಯಜಿಸಿ ತನ್ನನ್ನು ನಿರಾಕರಿಸಿ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬನ್ನಿರಿ ಹೇಳ್ತಾನೆ. ಯಾವ ಶಿಲುಬೆ? ಈ ಲೋಕದಲ್ಲಿ ನಡೆಯುವಾಗ ನಿನಗೆ ಕಷ್ಟ ಇರ್ಬೋದು, ಸಮಸ್ಯೆ ಬರಬಹುದು, ಬರುವುದಿಲ್ಲ ಅಂದರೆ ಸತ್ಯವೇದ ಹೇಳುವುದಿಲ್ಲ, ಬರಬಹುದು. ಆದರೆ ನಿನ್ನ ಆ ಶಿಲುಬೆಯನ್ನು ಇಟ್ಕೊಂಡು ಕಷ್ಟ ಎಂಬ ಶಿಲುಬೆ ನನ್ನ ಹಿಂದೆ ಬಾ, ಆಗ ನೀನು ಎಲ್ಲಿ ಹೋಗಿ ತಲುಪಲಿಕೊಂಡು ಅಲ್ಲಿ ಹೋಗಿ ತಲುಪ್ತಿ. ಅದರ ಅರ್ಥ ಅಷ್ಟು. ತನ್ನನ್ನು ಮೊದಲು ನಿರಾಕರಿಸದೆ ಶಿಲುಬೆ ಹೊತ್ತುಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಏಕೆ? ಆ ಸ್ಥಳದಲ್ಲಿ ನಮಗೆ ಸೇರಬೇಕಾದರೆ ತನ್ನನ್ನು ನಿರಾಕರಿಸಬೇಕು ಮತ್ತು ಯೇಸುನ ಹಿಂದೆ ಬರಬೇಕು. ಅದಕ್ಕೆ ಯೇಸು ನನ್ನ ಹಿಂದೆ ಬನ್ನಿರಿ ಹೇಳ್ತಾನೆ. ಪೇತ್ರನವರು ಯಾರು? ಯೇಸುನೊಟ್ಟಿಗೆ ಶಿಷ್ಯರಿದ್ದರು, ಯಾರಾಗಿದ್ದರು ಅವರು? ಅವರು ಬೆಸ್ತರು, ಕೆಲವು ಸುಂಕದವರು, ಅವರೆಲ್ಲ ಇದ್ದರು. ಏಕೆ? ಅವರು ಎಲ್ಲವನ್ನು ಬಿಟ್ಟು ಎಲ್ಲವನ್ನು ತ್ಯಜಿಸಿ ಯೇಸುನ ಹಿಂದೆ ಬಂದರು. ಆ ಬಂದದರಿಂದ ಸತ್ಯವೇದದಲ್ಲಿ ಅವರ ಹೆಸರು ಬರೆಯಲ್ಪಟ್ಟಿದೆ. ಇವತ್ತು ಎಲ್ಲವನ್ನು ತಿರಸ್ಕಾರ ಮಾಡಿ ತನ್ನನ್ನು ನಿರಾಕರಿಸಿ ಅವರು ಎಲ್ಲವನ್ನು ಬಿಟ್ಟು ಯೇಸುವನ್ನು ಹಿಂಬಾಲಿಸಿದ್ದಾರೆ. ಯೇಸು ಹೇಗೆ ನಡೆದ ಆ ರೀತಿ ಅವರು ಹಿಂಬಾಲಿಸ್ತಾರೆ. ಅದಕ್ಕೋಸ್ಕರ ಅವರ ಹೆಸರು ಉಂಟು ಇಲ್ಲಿ ಸತ್ಯವೇದದಲ್ಲಿ. ಒಂದು ದಿವಸ ನಿಮಗೆ ಅವರು ಸಿಕ್ಕುತ್ತಾರೆ. ನೀವು ಕೂಡ ಈ ರೀತಿ ನಡೆದರೆ, ಈ ಲೋಕದಲ್ಲಿ ಯೇಸುನ ವಾಕ್ಯವನ್ನು ಪಾಲಿಸಿ ನಡೆದರೆ ಒಂದು ದಿವಸ ನಿಮಗೆ ಅವರು ಪರಲೋಕದಲ್ಲಿ ಸಿಗುತ್ತಾರೆ. ಅವರು ಪರಲೋಕದಲ್ಲಿ ಅವರು ಸಿಗುತ್ತಾರೆ. ಅದಕ್ಕೋಸ್ಕರ ಯೇಸುನ ಹಿಂದೆ ಹೋಗುವುದು, ಯೇಸುನ ಆಜ್ಞೆ ಪಾಲಿಸು ಎಷ್ಟು ಉತ್ತಮವಾಗಿದೆ. ಅದು ಹೇಗೆ ಪಾಲಿಸು? ನಂಬಿಕೆಯಿಂದ ಪಾಲಿಸು. ಹೇಗೆ ನಂಬಿಕೆ? ಇಬ್ರಿಯರ ಪತ್ರಿಕೆ 11:1 ಹೇಳ್ತದೆ, ಅಲ್ಲಿ ಹೇಳ್ತದೆ, ಏನು ನಿಮಗೆ ಕಾಣುವುದಿಲ್ಲ, ಕಣ್ಣಿಗೆ ಕಾಣದ ಸಂಗತಿ ಇಲ್ಲಿ ಏನು ಬರೆ ಅದು ನಂಬುವುದು, ನಂಬುದು. ಈಗ ಸತ್ಯವೇ ಹೇಳ್ತದೆ ಪರಲೋಕ ಉಂಟು, ನಂಬಬೇಕು. ಸತ್ಯವೇದ ಹೇಳ್ತದೆ ನರಕ ಉಂಟು, ನಂಬಬೇಕು. ನೋಡಿ, ನಿಮಗೆ ಹೇಳ್ತೇನೆ, ಇಷ್ಟ ತನಕ ಈ ಸತ್ಯವೇದದಲ್ಲಿ ಎಷ್ಟು ವ್ಯಕ್ತಿ ಬಂದಿದ್ದಾರೆ, ಎಷ್ಟು ಪ್ರವಾದಿಗಳು ಬಂದಿದ್ದಾರೆ, ಕೊನೆಗೆ ಯೇಸು ಬಂದಿದ್ದಾನೆ. ಯೇಸು ನರಕದ ಬೋಧನೆ, ಹೈಯೆಸ್ಟ್ ಬೋಧನೆ ಮಾಡಿದ್ದು ಯೇಸು. ನರಕದ ವಿಷಯದಲ್ಲಿ ಬೋಧನೆ ಮಾಡಿದ್ದು ಯೇಸು ಕ್ರಿಸ್ತನು. ನೀವು ನೋಡಿ, ಯೇಸು ನರಕದ ವಿಷಯದಲ್ಲಿ ಎಷ್ಟು ಕಡೆಯಲ್ಲಿ ಹೇಳಿದ್ದಾನೆ, ಎಷ್ಟು ಸಾಮ್ಯ ರೂಪದಲ್ಲಿ ಹೇಳಿದ್ದಾನೆ. ಯೇಸು ಏಕೆ ಸಾಮ್ಯ ರೂಪದಲ್ಲಿ ಮಾತಾಡ್ತಿದ್ದ? ಯೇಸು ನಿಕೋದಮನಿಗೆ ಹೇಳ್ತಾನೆ, ನಾನು ಪರಲೋಕದ ಸಂಗತಿ ಇಲ್ಲಿ ಮಾತಾಡುವಾಗ ನಿನಗೆ ಅರ್ಥ ಆಗುವುದಿಲ್ಲ, ಹಾಗಾದರೆ ಭೂಲೋಕದ ನಾನು ಸಂಗತಿ ಮಾತಾಡಿದರೆ ನಿನಗೆ ಅರ್ಥ ಆಗ್ಬೋದಾ? ಯೇಸು ಪರಲೋಕದ ಸಂಗತಿ ಅಂದರೆ ಪರಲೋಕದ ಆ ಕತೆ ನೋಡಿದ ಸಂಗತಿ ಸಾಮ್ಯ ರೂಪದಲ್ಲಿ ಮಾತಾಡ್ತಿದ್ದ. ಪರಲೋಕದ ಅದು ನೋಡಿದ ಸಂಗತಿ ಕತೆ, ಅದೇ ಇದು ಇಲ್ಲಿ ಏನು ರಿಯಾಲಿಟಿ ಅದು. ಅದಕ್ಕೆ ಆತನು ಮಾತಾಡ್ತಿದ್ದ, ಸಾಮ್ಯ ರೂಪದಲ್ಲಿ ಮಾತಾಡ್ತಿದ್ದ ಯೇಸು ಕ್ರಿಸ್ತನು. ಮಾನವನಿಗೆ ಅರ್ಥ ಆಗಬೇಕೆಂದು. ಅದಕ್ಕೆ ನಿಕೋದಮನಿಗೆ ಹೇಳ್ತಾ ಇದ್ದೇನೆ, ನಿನಗೆ ಸತ್ಯ ಸತ್ಯವಾಗಿ ಹೇಳ್ತೇನೆ, ನೀನು ಹೊಸತಾಗಿ ಹುಟ್ಟದಿದ್ದರೆ ದೇವರ ರಾಜ್ಯವನ್ನು ಕಾಣಲಿಕ್ಕೆ ಆಗುವುದಿಲ್ಲ. ಆತನು ಹೇಳ್ತಾನೆ, ಹೇಗೆ ನಾನು ಹುಟ್ಟುವುದು, ನನ್ನ ತಾಯಿಯ ಒಳಗೆ ಹೋಗಿ ಪುನಃ ಹೊಟ್ಟೆ ಬರುವುದಾ? ಆದರೆ ಯೇಸು ಹೇಳ್ತಾನೆ, ನಾನು ಪರಲೋಕದ ಸಂಗತಿ ಹೇಳುವಾಗ ನಿನಗೆ ನಂಬಿಕೆ ಆಗುದಿಲ್ಲ, ನಂಬುವುದಿಲ್ಲ, ಆದರೆ ಭೂಲೋಕದ ಸಂಗತಿ ಹೇಳುವಾಗ ನಂಬುವುದು ನೀನು? ನೋಡಿ, ಯೇಸು ಏನು ಬಯಸ್ತಾ ಇದ್ದಾನೆ? ಒಬ್ಬ ವ್ಯಕ್ತಿ ಹೊಸತಾಗಿ ಹುಟ್ಟಿ ದೇವರ ರಾಜ್ಯದೊಳಗೆ ಸೇರಬೇಕೆಂದು ಆತನು ಬಯಸ್ತಾ ಇದ್ದಾನೆ ಪ್ರಿಯರೇ. ಅದೇ ಆತನ ಆಸೆ ಆಗ್ತು. ಖಂಡಿತ ನಿಮಗೆ ಅರ್ಥ ಆಯ್ತು ನಂಬುತ್ತೇನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ನಿಮಗೆ ಹೆಚ್ಚೆಚ್ಚು ಪ್ರೀತಿ ಮಾಡುವ ಪರಲೋಕದಲ್ಲಿ ಇರುವ ನಮ್ಮ ಪ್ರೀತಿಯುಳ್ಳ ತಂದೆಯ ದೇವರು ನಿಮಗೆ ಸ್ತೋತ್ರ. ಕರ್ತನೇ, ನಿನ್ನ ಸನ್ನಿಧಿಯಲ್ಲಿ ಬಂದು ಕರ್ತನೇ, ಈ ಸಮಯದಲ್ಲಿ ನಿನ್ನ ವಾಕ್ಯ ಎಲ್ಲ ಮಕ್ಕಳು ಕೇಳಿದ್ದಾರೆ ಸ್ವಾಮಿ. ಈ ಕೇಳಿದ ವಾಕ್ಯ ಕರ್ತನೆ ಅವರು ಒಳಗೆ ತಕೊಂಡು ಹೃದಯದಲ್ಲಿ ಇಟ್ಟು ಅದರ ಪ್ರಕಾರ ನಡೆಯಲಿಕ್ಕೆ ಇವರಿಗೆ ಸಹಾಯ ಮಾಡಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ಒಬ್ಬರು ನಾಶವಾಗುವುದು ನಿನ್ನ ಚಿತ್ತ ಅಲ್ಲ, ನಂಬಿಕೆಯಿಂದ ದಡವಾಗಿ ನಿಂತು ಮುಂದೆ ಹೋಗಲಿಕ್ಕೆ ಇವರಿಗೆ ಸಹಾಯ ಮಾಡಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ.
ನಿನ್ನ ಸಹಾಯ ಇವರಿಗೆ ಬೇಕು. ಪರಿಶುದ್ಧಾತ್ಮನೇ ಇವರಿಗೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಈ ಜೀವಿತದ ಪ್ರಯಾಣದಲ್ಲಿ ಇದ್ದಾರೆ ಕರ್ತನೆ, ಕಷ್ಟ ಸಮಸ್ಯೆ ಅದು ಬಂದರೂ ಕೂಡ ಜಯಿಸಲಿಕ್ಕೆ ನಿನ್ನ ಪರಿಶುದ್ಧಾತ್ಮನ ಸಹಾಯ ಉಂಟು, ನಿನ್ನ ಕೃಪೆ ಉಂಟು. ಈಗ ಜಯಿಸಿ ನಡೀಲಿಕ್ಕೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಅವರ ಕೆಲಸ ಕಾರ್ಯಕ್ಕೆ ನಾನು ಆಶೀರ್ವಾದ ಮಾಡ್ತೇನೆ ಕರ್ತನೆ. ವೈಯಕ್ತಿಕ ಜೀವಿತಕ್ಕೆ ನಾನು ಯೇಸು ನಾಮದಲ್ಲಿ ಆಶೀರ್ವಾದ ಮಾಡ್ತೇನೆ ಕರ್ತನೆ. ಕುಟುಂಬ ಜೀವಿತಕ್ಕೆ ಆಶೀರ್ವಾದ ಮಾಡ್ತೇನೆ, ಯೇಸು ನಾಮದಲ್ಲಿ ಆಶೀರ್ವಾದ ಮಾಡ್ತೇನೆ. ಇವರು ಕರ್ತನೆ ನಿನ್ನ ಆಶೀರ್ವಾದ ಪಡ್ಕೊಳ್ಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಇವರು ಬ್ಲೆಸ್ ಆದಕ್ಕೆ ಸ್ತೋತ್ರ. ನಿನ್ನ ಶಾಂತಿ ಮತ್ತು ಸಮಾಧಾನ ಇವರಲ್ಲಿ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಒಳ್ಳೆ ಆರೋಗ್ಯ ಕೊಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡಿದ್ದಕ್ಕೆ ದೇವರು ನಿಮಗೆ ಒಳ್ಳೇದು ಮಾಡಲಿ. ಹೆಚ್ಚಿನ ಸಂಪರ್ಕ ಬೇಕಾದರೆ ಅಲ್ಲಿ ನಂಬರ್ ಬರ್ತದೆ, ನೀವು ಕರೆ ಮಾಡಿದರೆ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.